Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ person current true deep feelings ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. Seven seven ಪೋರ್ಟಲಲ್ಲಿ ನಾನು ವರ್ಕ್ಶಾಪ್ ಮಾಡ್ತಾ ಇದ್ದೀನಿ, how to manifest your dreams ಅನ್ನೋದ್ರ ಬಗ್ಗೆ. ಈ ಒಂದು ಕಾರ್ಯಾಗಾರಕ್ಕೆ, ಈ ಒಂದು ವರ್ಕ್ಶಾಪ್ಗೆ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿ. ಡಿಸ್ಕ್ರಿಪ್ಷನಲ್ಲೂ ನನ್ನ ವಾಟ್ಸಪ್ ನಂಬರ್ ಇದೆ. ಈ ಒಂದು ಸೆವೆನ್ ಸೆವೆನ್ ಪೋರ್ಟಲಲ್ಲಿ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡಬಹುದು, ನಾನು ಏನೇನೆಲ್ಲ ಮ್ಯಾನಿಫೆಸ್ಟ್ ಮಾಡಿದ್ದೀನಿ ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೀನಿ. ಸೆವೆನ್ ಸ್ಟಾರ್ಸ್ ತೋರಿಸಿದ್ದೀನಿ ನಾನು ಬಂದಿರೋ ಅವಾರ್ಡಲ್ಲಿ. ಆ್ಯಂಡ್ ಈಗ ನೆಕ್ಸ್ಟ್ ಬರ್ತಾ ಇರೋ ಅಪ್ಕಮಿಂಗ್ ಅವಾರ್ಡ್ ಬಂದು ಸೆವೆಂಟೀನ್ ಸೆವೆನ್ ಡೇಟು, ಅದನ್ನು ಅಷ್ಟೇ. And seven seven portal last year ನಾನೇನು ಬರೆದಿದ್ದೆ, ನಾನೇನು ಅಚೀವ್ ಮಾಡಿದೆ, ಸೊ ಅದನ್ನೇ ಟೆಕ್ನಿಕ್ ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ಈ ಇಯರ್ ನೀವು ಇದನ್ನು ಫಾಲೋ ಮಾಡಿದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಜುಲೈ ಒಳಗಡೆ ನೀವು ನಿಮ್ಮ ಮ್ಯಾನಿಫೆಸ್ಟೇಷನಿಂದ ನಿಮ್ಮ ಡ್ರೀಮ್ಸ್ನ ಫುಲ್ಫಿಲ್ ಮಾಡ್ಕೊಳ್ಳೋದು ಹೇಗೆ, ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಆ್ಯಂಡ್ ಅದರಲ್ಲಿ ಬಳಸುವಂಥ ಟೆಕ್ನಿಕ್ಸ್ ಏನು ಮತ್ತೆ ಹೇಳ್ತೀನಿ. ಸೆವೆನ್ ಸೆವೆನ್ ಪೋರ್ಟಲ್ ಅಂದ ತಕ್ಷಣ ಸೆವೆನ್ ಟೈಮ್ಸ್ ಬರೀರಿ, ಸೆವೆನ್ ಟೈಮ್ಸ್ ಇದು ಮಾಡಿ, ಆ ಥರ ಅಲ್ಲ ಇದು ಟೆಕ್ನಿಕ್ಕು. ಇದು ಬೇರೆ ಥರನೇ ನಾನು ಹೇಳ್ಕೊಡ್ತೀನಿ. ಆ್ಯಂಡ್ ಸಿಸಲ್ಸ್ನ ಹೇಳ್ಕೊಡ್ತೀನಿ, ಸಿಸಲ್ಸ್ನ ಆ್ಯಕ್ಟಿವ್ ಮಾಡೋದು ಹೇಳ್ಕೊಡ್ತೀನಿ. ಆ್ಯಂಡ್ ಕೆಲವೊಂದು ವಸ್ತುಗಳನ್ನು ನೀವು ತರಬೇಕಾಗತ್ತೆ ವರ್ಕ್ಶಾಪ್ಗೆ, ಅದನ್ನು ನಾನು ಮೆನ್ಷನ್ ಮಾಡ್ತೀನಿ. ಎಲ್ಲ ನಿಮ್ಮ ಮನೆಯಲ್ಲೇ ಇರುವಂಥ ವಸ್ತುಗಳಾಗಿರುತ್ತೆ, ನೀವೇನು ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ಆದರೆ ಈ ವರ್ಕ್ಶಾಪ್ಗೆ ಜಾಯ್ನ್ ಆಗೋದಕ್ಕೆ ಫೀಸ್ ಇರುತ್ತೆ, ಅದನ್ನು ಕೊಟ್ಟು ನೀವು ಜಾಯ್ನ್ ಆದರೆ ಟೂ ಅವರ್ಸ್ ಇದು ಸೆಷನ್ ಇರುತ್ತೆ. You can take this session to utilise this. ಅಂದರೆ ನಿಮ್ಮ ಸ ಟ್ವೆಂಟಿ ಟ್ವೆಂಟಿ ಫೋರ್ ಜುಲೈ ಒಳಗಡೆ ಅಚೀವ್ ಮಾಡಬೇಕಾಗಿರುವಂಥ ಡ್ರೀಮ್ಸ್ನ ಹೇಗೆ ನೀವು ರೀಚ್ ಆಗಬಹುದು ಅನ್ನೋದನ್ನು ಈ ಸೆವೆನ್ ಸೆವೆನ್ ಪೋರ್ಟಲ್ ಟೆಕ್ನಿಕ್ನ ನೀವು ತಿಳ್ಕೊಬಹುದು. ಓಕೆ, ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ person ಬಗ್ಗೆ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ, ಅವ್ರ ಹೆಸರನ್ನಾದರೂ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊತಾ ಇರಿ. ತುಂಬ ಓವರ್ ಥಿಂಕ್ ಮಾಡಿದೆ ಅಥವಾ ಹಿಂಗೆ ಬರ್ಬೋದು ಹಂಗೆ ಬರ್ಬೋದು ಅಂತ ಕಲ್ಪನೆ ಎಲ್ಲ ಮಾಡಿಕೊಳ್ದೆ ಫ್ರೀ will ಆಗಿ ಈ ಒಂದು ರೀಡಿಂಗ್ನ ನೋಡ್ತಾ ಇರಿ.
ಆ ವ್ಯಕ್ತಿ ರಿಯಲ್ ಟ್ರೂ deep felling's ಏನಿದೆ ನಿಮ್ಮ ಬಗ್ಗೆ, ನಿಮ್ಮ ಪ್ರೀತಿ ಬಗ್ಗೆ. ಅವರು ಸದ್ಯಕ್ಕೆ ಸ್ಟಬನ್ ಆಗಿದ್ದಾರೆ, ಅಂದರೆ ನ್ಯೂಟ್ರಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಒಂದು ಡ್ರಾಪು ಬೀಳ್ತಾ ಇಲ್ಲ ಅವಾಗಿಂದ. ಸೊ ಅವ್ರ ಲೈಫಲ್ಲಿ ಅವರು ಸ್ಟಕ್ ಆಗಿದ್ದಾರೆ ಅನ್ನೋದಕ್ಕೆ ಇದೊಂದು ಮೆಸೇಜ್. ನೋಡಿ, ಸ್ಟಕ್ ಎನರ್ಜೀಸ್, ನಿಮ್ಮ ಕಡೆ ಯಾವುದೇ ರೀತಿ ಆ್ಯಕ್ಷನ್ ತಗೋತಾ ಇಲ್ಲ. ನಿಮಗೆ ಮೆಸೇಜ್ ಮಾಡಬೇಕು ಅಥವಾ ನಿಮಗೆ ಕಾಲ್ ಮಾಡಬೇಕು ಅಂತ ಅವರು ಯಾವುದೂ ಥರ ಡೀಪ್ ಯೋಚನೆ ಅವ್ರಿಗೆ ಬರ್ತಾ ಇಲ್ಲ. ಪ್ಲೀಸ್ ಕನ್ಫರ್ಮ್ ಏನಿದೆ ಅವ್ರ ಯೋಚನೆ. ನೋಡಿ, ಇದುವರೆಗೂ ಒಂದು ಡ್ರಾಪ್ ಬಿದ್ದಿಲ್ಲ. ಹ್ಞೂ ಈ ಪ್ರೀತಿಯಲ್ಲಿ ಆ್ಯಕ್ಚುಲಿ ಈ ವ್ಯಕ್ತಿ ಅಂದ್ಕೊಂಡಿರೋದು, ನಾನು ತುಂಬ ತ್ಯಾಗ ಮಾಡಿದ್ದೀನಿ, ನಾನು ತುಂಬ ಸ್ಯಾಕ್ರಿಫೈಸಸ್ ಮಾಡಿದ್ದೀನಿ, ಈಗ ಅವ್ರ ಟೈಮ್ ಅವ್ರ ಟೈಮ್ ಅವ್ರು ಸ್ಯಾಕ್ರಿಫೈಸ್ ಮಾಡಬೇಕು, ಅವ್ರು ನನಗೋಸ್ಕರ ಬರಬೇಕು, ಅವ್ರು ನನಗೋಸ್ಕರ ರಿಸ್ಕ್ ತಗೋಬೇಕು, ಈ ಥರದ ಏನೋ ಒಂದು ಯೋಚನೆ ಮಾಡ್ಕೋತಾ ಇದ್ದಾರೆ ಈ ವ್ಯಕ್ತಿ. ಇದುವರೆಗೂ ಒಂದು ಡ್ರಾಪ್ ಬಿದ್ದಿಲ್ಲ. ಹ್ಞೂ ಸೊ ವಾಟ್ಸ್ ಗೋಯಿಂಗ್ ಆನ್ ಈ ಪ್ರೀತಿಯಲ್ಲಿ? ಹ್ಞೂ ಎಕ್ಸಾಕ್ಟ್ಲಿ ಹಾರ್ಟ್ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ ಆಗಿದೆ ಅವ್ರಿಗೆ. ಅಂದರೆ ಅವ್ರಿಗೆ ಅವ್ರನ್ನ ಪ್ರೀತಿ ಮಾಡೋರು ಯಾರು ಅಂತಲೇ ಗೊತ್ತಾಗ್ತಿಲ್ಲ. ಹ್ಞೂ see, heart chakra completely blocked. Maybe ಅವರು ಅಂದ್ಕೊಂಡಿರೋದನ್ನೇ ಸರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಅವ್ರು ಯೋಚನೆ ಮಾಡ್ತಿರೋ ಸರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಈ ಸಮಯದಲ್ಲಿ ಅವರಿಗೆ ಗೈಡ್ ಮಾಡೋರು ಯಾರೂ ಇಲ್ಲ. ಮೇ ಬಿ ಅವ್ರು ನಿಮ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿದ್ದಿದ್ರೆ, ನಿಮ್ಮ ಹತ್ರ ಒಳ್ಳೆ ರೀತಿಯಿಂದ ಇದ್ದಿದ್ದರೆ ಈಗ ಅವರಿಗೆ ಡೆಫಿನೆಟ್ಲಿ ಗೈಡೆನ್ಸ್ ಸಿಗ್ತಾ ಇತ್ತು ಅಂತ ಅನಿಸುತ್ತೆ. ಬಟ್ ಈಗ ಅವರು ಸ್ಟಕ್ ಸ್ಟಬನ್ ಎನರ್ಜೀಸಲ್ಲಿದ್ದಾರೆ. ಅವರಿಗೆ ರಿಯಲೈಸ್ ಆಗಿದೆ, ನನ್ನ ಪ್ರೀತಿಲಿ ಹಿಂಗೆ ಮಾಡಬಾರ್ದಾಗಿತ್ತು, ನನ್ನ ಪ್ರೀತಿಲಿ ಹಂಗೆ ಮಾಡಬಾರ್ದಾಗಿತ್ತು, ನಾನು ಈ ಥರ ಹೇಳಬಾರ್ದಾಗಿತ್ತು ಅಂತ. ಬಟ್ ಈಗಾಗಲೇ ಅವರು ಆ್ಯಕ್ಷನ್ ತೊಗೊಂಡ್ಬಿಟ್ಟಿದ್ದಾರೆ. ಅಂದರೆ ಮಾತಾಡಬಾರ್ದು, ದೂರ ಇರಬೇಕು, ಅಥವಾ ಕಮ್ಮಿ ಮಾತಾಡಬೇಕು, ಅಥವಾ ನಿಮಗೆ ತೊಂದರೆ ಕೊಡಬಾರ್ದು, ಈ ರೀತಿ. ಆದರೆ ಅವ್ರ ಮನಸ್ಸೆಲ್ಲೋ ಕೇಳ್ತಾ ಇಲ್ಲ, ಇನ್ನೊಂದು ಸತಿ ಅವ್ರ ಹತ್ರ ಮಾತಾಡೋಣ ಅಥವಾ ಒಂದು ಕಾಲ್ ಮಾಡೋಣ. ಎಸ್, ಅವಾಗವಾಗ ಸ್ಪೈ ಮಾಡ್ತಾರೆ, ನಿಮ್ಮ ಲೈಫಲ್ಲಿ ಏನು ನಡೀತಿದೆ, ನಿಮ್ಮ ಜೀವನದಲ್ಲಿ ಏನು ನಡೀತಿದೆ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರೋ ಇಲ್ವೋ, ಅಥವಾ ರಿಯಲಿ ನೀವು ಅವ್ರನ್ನ ಇಷ್ಟಪಟ್ಟಿದ್ರಾ, ಈ ಥರದ ಟೆಸ್ಟ್ಗಳನ್ನು ಅವ್ರು ಮಾಡ್ತಾರೆ. ನಿಮ್ಮ ಸ್ಟೇಟಸಲ್ಲಿ ಏನು ಅಪ್ರೇ ಅಪ್ ಅಪ್ಡೇಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಲೈಫಲ್ಲಿ ಏನು ನಡೀತಿದೆ, ಕರೆಂಟ್ ನ್ಯೂಸ್ ಏನು, ನಿಮ್ಮ ಲೈಫಲ್ಲಿ ಹ್ಯಾಪ್ನಿಂಗ್ ಏನು, ಇದೆಲ್ಲದನ್ನು ಅವ್ರು ಮಾನಿಟರ್ ಮಾಡ್ತಾ ಇದ್ದಾರೆ, ಸ್ಪೈ ಮಾಡ್ತಾ ಇದ್ದಾರೆ. ಓಕೆ, ಎಕ್ಸ್ ಅನ್ನೋದು ಇಲ್ಲಿ ಎನರ್ಜಿ ಬರ್ತಾ ಇದೆ. ಮೇ ಬಿ ಕೆಲವೊಬ್ಬರು ನಿಮ್ಮ ಎಕ್ಸ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ನ ನೋಡ್ತಾ ಇರ್ಬೋದು. ಅವ್ರಿಗೆ ನಾನು ನೆನಪಿದೆಯಾ, ಅವ್ರು ಮತ್ತೆ ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ, ಈ ರೀತಿಯಾಗಿಯೂ ಕೆಲವೊಬ್ಬರು ಇದನ್ನು ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. Letter H, R, P, letter M, J, Y, C, A, ಎಸ್ ಲೆಟರ್ ಆ್ಯಪ್ಟ್ ಆಗಿ ಇದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇಲ್ಲಿ ನನಗೆ ಟಾರ್ಚ್ ಅನ್ನುವಂಥದ್ದು ಇಲ್ಲಿ ಮೆಸೇಜಿಂಗ್ ಆಗ್ತಾ ಇದೆ, ಮೆಸೇಜ್ ಸಿಗ್ತಾ ಇದೆ. ಟಾರ್ಚ್ ಅಂದರೆ ಮೇ ಬಿ ಅವ್ರ ಲೈಫಿಗೆ ನೀವು ಟಾರ್ಚ್ ಆಗಿದ್ರಿ ಅಂತ ಅನಿಸುತ್ತೆ, ಅವ್ರಿಗೆ ಬೆಳಕು ಕೊಡುವಂಥವ್ರು. ಅಥವಾ ನಿಮ್ಮ ಲೈಫಲ್ಲಿ ಅವರು ಟಾರ್ಚ್ ಆಗಿದ್ದಾರೆ. ಅಂದರೆ ಕತ್ಲಿದ್ದಾಗ ಮಾತ್ರ ಬೆಳಕು ಅಂದರೆ ನಾವು ಅದನ್ನು ಯೂಸ್ ಮಾಡ್ತೀವಿ, ಇಲ್ಲದೆ ಇರೋ ಟೈಮಲ್ಲಿ ಅಂದರೆ ಅದನ್ನು ಯೂಸೇ ಮಾಡಲ್ಲ. ಬಟ್ ಅದು ವೆರಿ ಇಂಪಾರ್ಟೆಂಟ್ ಟಾರ್ಚ್ ಅನ್ನುವಂಥದ್ದು. ಅಥವಾ ಇದು ಹೆಂಗೆ ಆ್ಯಪ್ಟ್ ಆಗ್ತಿದೆ ನಿಮ್ಮ ಜೀವನದಲ್ಲಿ ಅಂದರೆ, ಕತ್ಲು ಬಂದಾಗೆಲ್ಲ ಅವರು ನಿಮ್ಮನ್ನು ನೆನಪಿಸ್ಕೋತಾರೆ. ಅವ್ರಿಗೆ ಕಷ್ಟ ಬಂದಾಗ ನಿಮ್ಮ ನೆನಪಾಗತ್ತೆ, ನಿಮಗೆ ಕಾಲ್ ಮಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರೆ, ಟೈಮ್ ಸ್ಪೆಂಡ್ ಮಾಡ್ತಾರೆ. ಎಲ್ಲ ಚೆನ್ನಾಗಾದಾಗ ಮತ್ತೆ ನಿಮ್ಮನ್ನು ಮರ್ತು ಬಿಡ್ತಾರೆ ಆ ರೀತಿ. ಅಥವಾ ಅವ್ರು ಬಂದಾಗ ನೀವು ಅವ್ರಿಗೆ ಟೈಮ್ ಕೊಡೋದಿಲ್ಲ, ದೂರ ಮಾಡ್ತೀರಾ, ಅವ್ರು ಹೋದ್ಮೇಲೆ ಮತ್ತೆ ನೀವು ಯೋಚನೆ ಮಾಡ್ತಿರ್ತೀರ ಅವ್ರ ಬಗ್ಗೆ, ಈ ರೀತಿನೂ ಆಗಿರ್ಬೋದು. ಇನ್ನು ಟಾರ್ಚ್ ಅಂತ ನಂಗೆ ಇಲ್ಲಿ ಚಾನಲ್ ಆದಾಗ ಬ್ಯಾಟ್ರಿ ಅಥವಾ ಎನರ್ಜಿ ಅಂತಲೂ ಬರುತ್ತೆ. ಅಂದರೆ ಏನಂತ ಹೇಳ್ಬೋದು, ನೀನು ನೀ ನೀವೇ ಅವ್ರಿಗೆ ಬ್ಯಾಟ್ರಿ ಚಾರ್ಜರ್ ಅಂತ ಹೇಳ್ಬೋದು. ಅಂದರೆ ಅವ್ರು ನಿಮ್ಮನ್ನು ನೋಡಿದ ತಕ್ಷಣ ಅವ್ರಿಗೊಂದು ನಗು ಬರುತ್ತೆ, ಖುಷಿ ಆಗತ್ತೆ. ಅಥವಾ ನಿಮ್ಮನ್ನು ನೋಡಿದಾಗ ಅವರಿಗೆ ಮೈಂಡ್ ಬ್ಲೋ ಮೈಂಡ್ ಬ್ಲೋಯಿಂಗ್ ಅಂತ ಅನಿಸುತ್ತೆ, ಅಥವಾ ಅವ್ರ ದಿನ ಪರಿಪೂರ್ಣ ಆಯಿತು ಅಂತ ಅನಿಸುತ್ತೆ. ಈ ರೀತಿ ಚಾರ್ಜ್ ಆಗುವಂಥದ್ದು, ನೀವೇ ಅವರಿಗೆ ಒಂದು ರೀತಿ ಎನರ್ಜಿ ಕೊಡುವಂಥ ಶಕ್ತಿ ಅಂತಲೂ ಆಗಿರಬಹುದು. ಈ ರೀತಿ ಆ ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ, ನಿಮ್ಮನ್ನು ನೆನಪಿಸ್ಕೋತಾ ಇದ್ದಾರೆ. ಮೇ ಬಿ ನಿಮ್ಮ ಫೋಟೋ ನೋಡಿಕೊಂಡು ನಿಮ್ಮ ಹತ್ರ ಮಾತಾಡ್ತಿರುವಂಥದ್ದು ಇದೆ. ಮೇ ಬಿ ನಿಮ್ಮ ಡಿ ಪಿ ಅಥವಾ ನಿಮ್ಮ ಯಾವುದೋ ರೀಸೆಂಟಾಗಿ ನೀವು ಅವ್ರಿಗೆ ಸೆಂಡ್ ಮಾಡಿರುವಂಥ ಫೋಟೋ ನೋಡಿಕೊಂಡು ಅವರು ನಿಮ್ಮ ಹತ್ರ ಮಾತಾಡ್ತಾ ಇರುವಂಥದ್ದಿದೆ. ಸದ್ಯದ ದಿನಗಳಲ್ಲಿ ನೀವೆಲ್ಲೋ ವಾಟರ್ ಇರೋ ಪ್ಲೇಸಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀರಾ. ಮೇ ಬಿ ವಂಡರ್ಲಾ ಆಗಿರಬಹುದು ಅಥವಾ ಮೇಕೆದಾಟು ಸಮಥಿಂಗ್, ಅಂದರೆ ಹೊಗೇನಕಲ್. ನಂಗೆ ಜಸ್ಟ್ ಹೇಳಿದೆ ಅಷ್ಟೇ. ಹೇಗೆ ನೀವು ಯಾವ ಊರಲ್ಲಿದ್ದೀರೋ ಯಾವ ದೇಶದಲ್ಲಿದ್ದೀರೋ it depends. ನೀರಿರೋ ಜಾಗಕ್ಕೆ ಹೋಗಬೇಕು ಅನ್ನುವಂಥದ್ದು ಪ್ಲ್ಯಾನ್ ಇದೆ. ಇನ್ನು ಕೆಲವೊಬ್ಬರು ನೀವು ಅಬ್ರಾಡಲ್ಲಿದ್ದೀರಾ, ನಿಮ್ಮ ವ್ಯಕ್ತಿ ಇಂಡಿಯಾದಲ್ಲಿರ್ಬೋದು, ಅಥವಾ ನೀವು ಇಂಡಿಯಾದಲ್ಲಿ ಇದ್ದುಕೊಂಡು ನಿಮ್ಮ ವ್ಯಕ್ತಿ ಅಬ್ರಾಡಲ್ಲಿರ್ಬೋದು. ನಿಮ್ಮಿಬ್ಬರ ಮಧ್ಯೆ ಆದಂಥ ಕಮ್ಯುನಿಕೇಷನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಹಾಗಾಗಿ ಕಮ್ಯುನಿಕೇಷನ್ ತುಂಬ ಕಮ್ಮಿ ಆಗಿದೆ ನಿಮ್ಮಿಬ್ಬರ ಮಧ್ಯ. ಈ ಮಿಸ್ಕಮ್ಯುನಿಕೇಷನ್ನ ಬೇರೆ ವ್ಯಕ್ತಿ ಉಪಯೋಗ ತಗೋತಾ ಇದ್ದಾರೆ. ಆ ವ್ಯಕ್ತಿ ನಿಮ್ಮಿಬ್ಬರ ಈ ಸಪರೇಷನಿಂದ ಲಾಭ ಪಡ್ಕೋತಾ ಇದ್ದಾರೆ. ಅದು ಫ್ಯಾಮಿಲಿ ಮೆಂಬರೇ ಆಗಿರಬಹುದು ಅಥವಾ ಥರ್ಡ್ ಪಾರ್ಟಿ ಆಗಿರಬಹುದು. ಬದಲಿಗೆ ನಿಮ್ಮಿಬ್ಬರನ್ನ ಕೂಡಿಸೋ, because ಇಲ್ಲಿ ನನಗೆ ವರ್ಲ್ಡ್ ಮ್ಯಾಪ್ ಥರಾನೇ ಇಲ್ಲಿ ಚಾನಲ್ ಆಗ್ತಾ ಇದೆ. May be different different countries, different different ಟೈಮಿಂಗ್ಸಲ್ಲಿ ಇರೋದ್ರಿಂದ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಸಾಲ್ವ್ ಮಾಡ್ಕೊಳಕ್ಕಾಗ್ತಿಲ್ಲ. ಅಥವಾ ನೀವು ಹೊರ ದೇಶದಲ್ಲೇ ಇದ್ದು ಹೊರ ದೇಶದವ್ರನ್ನೇ ಪ್ರೀತಿ ಮಾಡಿದರೆ, ಎಕ್ಸಾಂಪಲ್ ನೀವು ಯು ಕೆಲಿರ್ತೀರ, ಆಸ್ಟ್ರೇಲಿಯಾದಲ್ಲಿರೋರನ್ನ ಪ್ರೀತಿ ಮಾಡಿರ್ತೀರ. ಎಕ್ಸಾಂಪಲ್ ನೀವು ಯು ಎಸ್ ಅಲ್ಲಿರ್ತೀರ, ಫಿಲಿಪೈನ್ಸಲ್ಲಿರೋರನ್ನ ಈ ಥರ ಜಸ್ಟ್ ಹೇಳಿದೆ ಅಷ್ಟೇ ಸಿಟೀಸ್ ಅಂತ ಅಂದಾಗ. Because ಇಲ್ಲಿ ವರ್ಡ್ ಅಂದರೆ ಮೇ ಬಿ ಚಾಟಿಂಗ್ ಅಂತ ಆಗಿರ್ಬೋದು, ನೆಟ್ವರ್ಕಿಂಗಿಂದ ಆಗಿರಬಹುದು, ಸೋಷಿಯಲ್ ಮೀಡಿಯಿಂದ ಆಗಿರ್ಬೋದು, ನೀವು ಪರಿಚಯ, ಅದರಿಂದನೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಶುರುವಾಗ್ಬಿಟ್ಟಿದೆ ನಿಮ್ಮಿಬ್ಬರ ಮಧ್ಯ. ಓಕೆ, ಈ ವ್ಯಕ್ತಿ ಅವಾಗವಾಗ ತುಂಬಾ ಸೈಲೆಂಟ್ ಆಗಿಬಿಡ್ತಾರೆ, ಏನು ಮಾತಾಡೋದಿಲ್ಲ, ಏನೂ ಮೆಸೇಜ್ ಕೊಡೋದಿಲ್ಲ. ನೀವೇ ತಿಳ್ಕೊಬೇಕು ಇವ್ರಿಗೆ ಬೇಜಾರಾಗಿದೆ ಅಂತ. ಹಾಗಂತ ಅವ್ರು ಬೇಜಾರಾಗಿದೆ ಅಂತಲೂ ಹೇಳ್ಕೊಳ್ಳೋದಿಲ್ಲ. ಸದ್ಯಕ್ಕೆ ಈ ವ್ಯಕ್ತಿ ಟ್ರಾವೆಲ್ ಮಾಡ್ತಿದ್ದಾರೆ ಅನ್ಸುತ್ತೆ, ಅಥವಾ ಟ್ರಾವೆಲ್ ಮಾಡುವಂತಹ ಪ್ಲ್ಯಾನ್ಸ್ ಇದೆ ಅನ್ಸುತ್ತೆ ರೀಸೆಂಟ್ ಡೇಸಲ್ಲಿ. ಮೇ ಬಿ ಮೀಟ್ ಆಗ್ತೀನಿ ಅಂತಲೂ ಹೇಳಿರಬಹುದು, ಅದರ ಬಗ್ಗೆನೂ ಅವ್ರು ಯೋಚನೆ ಮಾಡ್ತಿದ್ದಾರೆ. ಕೆಲವೊಂದು ಸತಿ ಹೇಳ್ತಾರೆ ಅವರು, ಇಲ್ಲ ಇದನ್ನೆಲ್ಲ ಸ್ಟಾಪ್ ಮಾಡಿಬಿಡೋಣ, ನಮ್ಮ ಪ್ರೀತಿಯಲ್ಲಿ ಯಾಕೋ ಕಷ್ಟ ಆಗ್ತಿದೆ ಅಂತ. ಇನ್ನೊಂದು ಸತಿ ಅವರೇ ಹೇಳ್ತಾರೆ, ಯಾಕೆ ನಾನು ನೆನಪಾಗಿಲ್ವಾ, ಯಾಕೆ ನೀನು ನಂಗೆ ಕಾಲ್ ಮಾಡ್ತಿಲ್ಲ ಅಂತ. ಸೊ ಒಂದೊಂದು ಸತಿ ನಿಮ್ಗೆ ಅನಿಸುತ್ತೆ, ನಾನು ಸರಿಗೆ ಅರ್ಥ ಮಾಡ್ಕೊತಾ ಇಲ್ವಾ, ಅಥವಾ ಇವ್ರು ನನಗೆ ಸರಿಯಾಗಿ ಅರ್ಥ ಮಾಡಿಸ್ತಾ ಇಲ್ವಾ, ಈ ಕನ್ಫ್ಯೂಷನ್ ಸಹ ನಿಮಗೆ ಕಾಡ್ತಾ ಇದೆ. ಈ ಪ್ರೀತಿಯಲ್ಲಿ ತುಂಬ ಸ್ಟ್ರಗಲ್ಸ್ ನೋಡಿರೋಂಥ ನೀವೇ ಜಾಸ್ತಿ. ಈ ವ್ಯಕ್ತಿ ಹೇಳೋದು, ನಾನು ತುಂಬ ಸ್ಟ್ರಗಲ್ ನೋಡಿದ್ದೀನಿ ಜೀವನದಲ್ಲಿ ಅಂತ, ಬಟ್ ಪ್ರೀತಿಯಲ್ಲಿ ಸ್ಟ್ರಗಲ್ ನೋಡಿರೋರು ನೀವೇ. ಓಕೆ, ಸೊ ಇದು ನಿಮ್ಮ person real true deep feelings ಆಗಿತ್ತು. I hope ಇದರಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.